ನಮಸ್ಕಾರ, ನಾನು doctor Lakshmish Bhat, Swastha wellness centre, Dhareshwara, Kumta. ಇವತ್ತು ನಾನು ಅತಿ ಸ್ವೇದ, ಅತಿ ಬೆವರುವಿಕೆ ಹೇಳೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ತುಂಬ ಜನರಲ್ಲಿ ನಾವು ನೋಡಿದ್ದೇವೆ, ನರ್ವಸ್ ಇರ್ಬೋದು, ಅವರ ಪ್ರಕೃತಿ ಇರ್ಬೋದು, ಅಥವಾ ಅವರಲ್ಲಿರುವಂಥ ಯಾವುದೇ ರೀತಿಯ ಒಂದು ನ್ಯೂನ್ಯತೆ ಇರ್ಬೋದು. ನ್ಯೂನ್ಯತೆಯಿಂದ ಏನಾಗ್ತದೆ ಅಂತ ಹೇಳಿದ್ರೆ, ತುಂಬ ಬಾಡಿ ಬೆವರ್ತದೆ, ಬೆವರು ಅಂಗೈ ಬೆವರುತ್ತದೆ, ಅಂಗಾಲು ಬೆವರುತ್ತದೆ, ಬರೆಯುವಾಗ ಪೇಪರು ಕೂಡ ಬೆವರುತ್ತದೆ. ಪ್ರತಿಯೊಂದು ಬೆವರಿ ಡಿಸ್ಟರ್ಬ್ ಆಗುವಂಥ ತುಂಬ ಜನರನ್ನು ನಾನು ನೋಡಿದ್ದೇನೆ. ಪರೀಕ್ಷೆಯಲ್ಲಿ ಬರೆಯುವಾಗ ಕೂಡ ಪೇಪರ್ ಒದ್ದೆ ಆಗುವಷ್ಟು ಬೆವರ್ತಾರೆ ಮತ್ತು ಅಂಗೈ ಅಂಗಾಲು ಕೂಡ ಬೆವರುತ್ತದೆ. ಇದು ಅವರಿಗೆ ತುಂಬ ತೊಂದರೆಯನ್ನು ಕೊಡ್ತದೆ. ಯಾಕೆಂದರೆ ಪರೀಕ್ಷೆಯಲ್ಲಿ ಬರೆಯೋದಿರಲಿ ಅಥವಾ ಓಡಾಡೋದಿರಲಿ, ನಾಲ್ಕು ಜನರ ಎದುರಿಗೆ ಮಾತಾಡುವಾಗ ಪ್ರತಿಯೊಂದಾದಾಗ ಬೆವರುವಂಥ ಒಂದು ಸಮಸ್ಯೆಯನ್ನು ನಾನು ನೋಡಿದ್ದೇನೆ. ಅದೇ ರೀತಿ ಕೆಲವೊಂದು ಜನ ಹೇಳ್ತಾರೆ, ತುಂಬ ಬಾಡಿಯಲ್ಲಿ ಉಷ್ಣತೆ ಇದೆ, ತುಂಬ ಹೀಟ್ ಅನಿಸ್ತದೆ, ಬಾಡಿ ಸೆಕೆ ಸೆಕೆ ಆಗ್ತದೆ, ಯಾವಾಗಲೂ ಕೂಡ ತಂಪು ಅನಿಸೋದಿಲ್ಲ, ಸಮಾಧಾನ ಅನಿಸೋದಿಲ್ಲ ಅಂತ ಹೇಳ್ತಾರೆ. ಅದು ಕೂಡ ಒಂದು ಪಿತ್ತವಿಕಾರದಲ್ಲಿ ಬರುವಂಥದ್ದು. ಈ ಅತಿಸ್ವೇದವು ಕೂಡ ಪಿತ್ತವಿಕಾರದಲ್ಲೇ ಬರುವಂಥದ್ದು. ಇದನ್ನು ಹೇಗೆ ನಾವು ನಮ್ಮಲ್ಲಿಯೇ ಇರುವಂಥ ಕೆಲವೊಂದು ಔಷಧ ಅಥವಾ ಆಹಾರದಿಂದ ಹೇಗೆ ಕಂಟ್ರೋಲ್ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ನಿಮಗೆ ಒಂದೆರಡು ಟಿಪ್ಗಳಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೇನಾಗಿ ಅತಿಸ್ವೇದ, ಕೈ ಬೆವರುವುದು, ಕಾಲು ಬೆವರುವುದು, ಕಂಕಳಲ್ಲಿ ಬೆವರುವುದು, ಇದರಿಂದಾಗಿ ದುರ್ಗಂಧ ಬರುವಂಥದ್ದು ಕೂಡ ಇರ್ತದೆ. ಅದನ್ನು ಅವಾಯ್ಡ್ ಮಾಡಲಿಕ್ಕೆ ನಮ್ಮಲ್ಲಿ ಕೆಲವೊಂದು ಮನೆ ಮದ್ದಿದೆ. ನಮ್ಮಲ್ಲಿ ಲಾವಂಚ ಅಂತ ಹೇಳ್ತಾರೆ, ಮಡಿವಾಳ ಬೇರು ಅಂತ ಹೇಳ್ತಾರೆ, ಲಾವಂಚ ಅಂತ ಬಟ್ಟೆಯೆಲ್ಲ ಇಟ್ಕೊಂಡು ಪರಿಮಳ ಬರುವಂಗೆ ಮಾಡ್ಕೊಳ್ತಾರಲ್ಲ, ಆ ಟೈಪಿಂದು. ಅದರ ಕಷಾಯವನ್ನು ದಿನನಿತ್ಯ ಸರಿಯಾಗಿ ಸೇವನೆ ಮಾಡ್ತಾ ಬಂದರೆ ಅದು ಕೂಡ ಒಳ್ಳೆಯ ಪರಿಣಾಮವನ್ನು ಬಿಡ್ತದೆ. ಆಮೇಲೆ ನಮ್ಮಲ್ಲಿ ವೀಳ್ಯದೆಲೆ ಅಂತ ಕವಳ ಹಾಕುವಂಥ ಎಲೆ ಇದೆಯಲ್ಲ, ವೀಳ್ಯದೆಲೆ ಅಂತ ಹೇಳ್ತೇವೆ. ಆ ಎಲೆಯ ರಸವನ್ನು ತೆಗೆದುಬಿಟ್ಟು ಅದನ್ನು ನಾವು ಎಲ್ಲ ಈ ಮೇನಾಗಿ ಬೆವರು ಕೈ ಅಂಗೈಗೆ ಮತ್ತು ಕಂಕಲಿಗೆ ಕೆಲವೊಂದು ಸಂಧಿಗಳ ಜಾಗದಲ್ಲಿ ಹಚ್ಚಿಕೊಂಡು 1-2 ಗಂಟೆ 1 ಗಂಟೆ ಬಿಟ್ಟು ಸ್ನಾನ ಮಾಡುವಂಥ ಒಂದು ರೀತಿ. ಅದೇ ರೀತಿ ವೀಳ್ಯದೆಲೆ ರಸದೊಟ್ಟಿಗೆ ಶ್ರೀಗಂಧವನ್ನು ಹಚ್ಚಿ ಕೂಡ ಅದನ್ನು ಬಳಸ್ಬೋದು. ಶ್ರೀಗಂಧವನ್ನು ಹೊಟ್ಟೆಗೆ ಕೂಡ ತಗೊಳ್ಬೋದು. ಅದು ಉಷ್ಣತೆಯನ್ನು ಕಡಿಮೆ ಮಾಡೋದ್ರೊಟ್ಟಿಗೆ ಅತಿ ಬೆವರನ್ನು ಕಡಿಮೆ ಮಾಡ್ತದೆ. ಅದರೊಟ್ಟಿಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದಾಗೆ ಕ್ಯಾಲ್ಸಿಯಂ ಯುಕ್ತ ಆಹಾರಗಳನ್ನು ಹೇಳಿದ್ದೇನೆ. ಹೆಚ್ಚು ಕ್ಯಾಲ್ಸಿಯಂ ಯುಕ್ತ ಆಹಾರಗಳನ್ನು ತಗೊಳ್ಬೇಕು. ಹಾಗೂ ಕೆಲವೊಂದು ಶಿಲಾಜಿತು ಅಂಥೇಳಿ ನಮಗೆ ಮಾರ್ಕೆಟಲ್ಲಿ ಸಿಗ್ತದೆ. ಶಿಲಾಜಿತುವನ್ನು ಹಾಲಿನಲ್ಲಿ ಬಳಸ್ತಾ ಬಂದರೂ ಕೂಡ ಇದು ಕಡಿಮೆ ಮಾಡಲಿಕ್ಕೆ ಸಹಾಯ ಆಗ್ತದೆ. ಇಷ್ಟು ಮಾಡಿ ಕೂಡ ಕಡಿಮೆ ಆಗದೇ ಇದ್ದರೆ ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕಿಸಿ ಮತ್ತು ಅದಕ್ಕೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಿ. ಇಲ್ಲ ನಮ್ಮಿಂದ ಪರಿಹಾರ ಬೇಕಂತ ಹೇಳಿದರೆ ಮುಂದೆ ಈ ವಿಡಿಯೋದಲ್ಲಿ ನಿಮಗೆ ವಿಳಾಸ ಇರ್ತದೆ, ಅದಕ್ಕೆ ಲಿಂಕ್ ಎಲ್ಲ ಇರ್ತದೆ, ನೀವು ಸಂಪರ್ಕಿಸಬಹುದು. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ವಂದನೆಗಳು.